ಬಸ್ಸು ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಹೇಳಿ ಬಸ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೌಂಟ್ ಎವರೆಸ್ಟ್ ನಿಮಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ವಿಶ್ವದ ಅತಿ ಸುಂದರವಾದ ತಾಣಗಳಲ್ಲಿ ಇದು ಕೂಡ ಒಂದು. ಹೌದು ಸ್ನೇಹಿತರೆ, ವಿಶ್ವದ ಅತಿ ಎತ್ತರವಾದ ಶಿಖರಗಳಲ್ಲಿ ಮೊದಲನೇ ಸ್ಥಾನದಲ್ಲಿರುವುದು ನಮ್ಮ ಮೌಂಟ್ ಎವರೆಸ್ಟ್. ನಮ್ಮ ಭಾರತದ ಪಕ್ಕ ನೇಪಾಳ್ ರಾಜ್ಯದಲ್ಲಿ ಇದು ಇರುವಂಥದ್ದು. ಇದು ಇಪ್ಪತ್ತೊಂಬತ್ತು ಸಾವಿರದ ಮೂವತ್ತೈದು ಅಡಿ ಅಷ್ಟು ಉದ್ದವನ್ನು ಹೊಂದಿದೆ. ಮೌಂಟ್ ಎವರೆಸ್ಟ್ ಇದು ಇರುವ ಸ್ಥಳ ಸೋಲಂಕುಂಬ ಡಿಸ್ಟಿಕ್ಕಲ್ಲಿ ಸಾಗರಮಾತಾ ಝೋನ್ನಲ್ಲಿ ಈ ನೇಪಾಳಲ್ಲಿ ಇದು ಇದೆ ಸ್ನೇಹಿತರೆ. ಇದು ಭಾರತಕ್ಕೂ ಮತ್ತು ಟಿಬೆಟ್ಗೂ ಮಧ್ಯಭಾಗದಲ್ಲಿ ಪೂರ್ವ ಪಶ್ಚಿಮಕ್ಕೆ ಇನ್ನೂರ ನಾಲ್ಕು ಇನ್ನೂರ ಎರಡು ಸಾವಿರದ ನಾನ್ನೂರು ಕಿಲೋಮೀಟರ್ಗಳ ಹಾಗೂ ಉತ್ತರ ದಕ್ಷಿಣಕ್ಕೆ ಸುಮಾರು ನಾನ್ನೂರು ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಇದು ಹಬ್ಬಿರುವಂಥ ಒಂದು ದೊಡ್ಡ ಪರ್ವತವಾದ ಶ್ರೇಣಿ ಸ್ನೇಹಿತರೆ. ಸಾವಿರದ ಎಂಟುನೂರ ನಲವತ್ತೊಂದರಲ್ಲಿ ಮೌಂಟಮ್ ಸಾವಿರದ ಎಂಟುನೂರ ನಲವತ್ತೊಂದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಗುರುತಿಸಿದ್ದಂಥ ಬ್ರಿಟಿಷ್ ಅಧಿಕಾರಿ ಸರ್ ಜಾರ್ಜ್ ಎವರೆಸ್ಟ್ ಎಂಬುವರು ಇದನ್ನು ನೋಡ್ತಾರೆ. ಅದಕ್ಕೆ ಆವಾಗ ಯಾವುದೇ ಹೆಸರು ಕೂಡ ಇರಲಿಲ್ಲ. ಮೌಂಟ್ ಎವರೆಸ್ಟ್ ಅಂತ ಇವಾಗ ಕರಿತಾ ಇದೀವಲ್ಲ, ಈ ಹೆಸರು ಕೂಡ ಬಂದಿದ್ದೇ ಅವರ ನೇಮಿಂದ. ಮೌಂಟ್ ಎವರೆಸ್ಟ್ ಏನಿದೆ ಅವರ ಹೆಸರಿನಿಂದಲೇ ಬಂದಿರತಕ್ಕಂಥದ್ದು. ಆದರೆ ಇದಕ್ಕೆ ಅವರು ಇನ್ನೊಂದು ಹೆಸರನ್ನು ಇಡ್ತಾರೆ. ಈ ಶಿಖರಕ್ಕೆ ಇನ್ನೊಂದು ಹೆಸರು ಏನಂತ ಹೇಳಿದ್ರೆ ಫಿಕ್ ಫಿಗಿ ಅಂದು ಈ ಹೆಸರನ್ನು ಇಡ್ತಾರೆ ಸ್ನೇಹಿತರೆ. ಸಾವಿರದ ಎಂಟುನೂರ ಐವತ್ತೆರಡರಲ್ಲಿ ಇದೇ ಪರ್ವತ ಶ್ರೇಣಿಯನ್ನು ಜಗತ್ತಿನ ಅತ್ಯಂತ ದೊಡ್ಡ ಶಿಖರವೆಂದು ಎಲ್ಲರೂ ಕೂಡ ನೋಡುವ ಹಾಗೆ ಅವರು ಮಾಡ್ತಾರೆ. ಹಾಗೆ ಈ ಎವರೆಸ್ಟನ್ನು ಸಾವಿರದ ಎಂಟುನೂರ ಐವತ್ತೆರಡರಲ್ಲಿ ಇದು ಜಗತ್ತಿನ ಅತ್ಯಂತ ಶಿಖರವೆಂದು ಹೇಳಲ್ಪಡುವ ಶಿಖರದಲ್ಲಿ ಒಂದಾಗಿದ್ದು, ಸಾವಿರದ ಎಂಟುನೂರ ಐವತ್ತೈದರಲ್ಲಿ ಸರ್ ಜಾರ್ಜ್ ಅವರ ಹೆಸರನ್ನೇ ಎವರೆಸ್ಟ್ ಎಂಬ ಹೆಸರನ್ನು ಇದಕ್ಕೆ ಇಡಲಾಗುತ್ತೆ. ಇದು ಸಣ್ಣ ಪುಟ್ಟ ಸಣ್ಣ ಪುಟ್ಟದ್ದಲ್ಲ ಸ್ನೇಹಿತರೆ, ಇದು ಅತೀ ದೊಡ್ಡದಾದ ಎವರೆಸ್ಟ್ ಅಂತಲೇ ಹೇಳ್ಬೋದು. ವಿಶ್ವದಲ್ಲೇ ಇದು ನಂಬರ್ ಒನ್ ಎವರೆಸ್ಟ್ ಆಗಿದೆ. ಇದು ಎವರೆಸ್ಟ್ ಬಗ್ಗೆ ಒಂದು ಸಣ್ಣ ಚುಟುಕು ಅಷ್ಟೇ ಸ್ನೇಹಿತರೆ. ಏನಾದ್ರು ಮುಂದೆ ಏನಾದ್ರು ಟೈಮ್ ಸಿಕ್ಕಿದಾಗ ಇದು ಒಂದು ದೊಡ್ಡ ವಿಡಿಯೋವನ್ನೇ ಮಾಡ್ತೇನೆ. ಎವರೆಸ್ಟ್ ಅನ್ನೋದು ಯಾವ ರೀತಿ ಬಂತು, ಹೇಗಾಯಿತು ಅನ್ನೋದೇಳಿ ಒಂದು ದೊಡ್ಡ ವಿಡಿಯೋನ ಮಾಡೋಣ. ಆದರೆ ಈ ಎವರೆಸ್ಟ್ ಬಳಿ ಒಂದು ಸ್ವಲ್ಪ ದಿನಗಳ ಕಾಲ ತುಂಬ ಜನರು ಸಾಯುತ್ತಾ ಬರ್ತಾ ಇದ್ದಾರೆ. ಏನಕ್ಕೆ ಅಂತ ಈ ವಿಡಿಯೋದ ಮುಖಾಂತರ ನಾನು ನಿಮಗೆ ತೋರಿಸ್ತಾ ಹೋಗ್ತೇನೆ. ಏನಂತ ಹೇಳಿದ್ರೆ, ಎವರೆಸ್ಟ್ ಎವರೆಸ್ಟ್ ಅಕ್ಕಪಕ್ಕದ ಜನಗಳು ಎಲ್ಲರೂ ಕೂಡ ಇದುವರೆಗೂ ಎರಡು ಸಾವಿರದ ಏಳ್ನೂರು ಜನರು ಸಾಯ್ತಾ ಇದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ, ಅಲ್ಲಿ ಬಂದಿರತಕ್ಕಂಥ ಕಾಳಿಂಗ ಸರ್ಪಗಳು. ಈ ಕಾಳಿಂಗ ಸರ್ಪಗಳಿಂದ ಸುಮಾರು ಜನ ಸಾಯ್ತಾ ಎಂದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಸಾಯ್ತಾ ಬಂದಿದ್ದಾರೆ. ಆದ್ದರಿಂದ ಎವರೆಸ್ಟ್ಗೆ ಹೋಗತಕ್ಕಂಥ ಪ್ರತಿಯೊಬ್ಬರು ಕೂಡ ಅಲ್ಲಿ ಭಯವನ್ನು ಪಡ್ತಾ ಇದ್ದಾರೆ. ಒಂದು ತಿಂಗಳ ಹಿಂದಷ್ಟೇ ಒಂಬತ್ತು ಕಾಳಿಂಗ ಸರ್ಪಗಳನ್ನು ಸೇರಿದಂತೆ ಹತ್ತು ವಿಷಪೂರಿತ ಹಾವುಗಳನ್ನು ಅಲ್ಲಿ ವಿಜ್ಞಾನಿಗಳು ಕಂಡುಹಿಡಿದು ಹಿಡಿದಿದ್ದಾರೆ ಸ್ನೇಹಿತರೆ. ಆ ಕಾಳಿಂಗ ಸರ್ಪಗಳು ನಿಮಗೆ ಗೊತ್ತಿರುವ ಹಾಗೆ ಜಗತ್ತಿನ ಅತಿ ಉದ್ದವಾದ ಹಾವುಗಳು, ಹಾಗೆ ಜಗತ್ತಿನಲ್ಲಿ ಅತಿ ವಿಷಪೂರಿತ ಹಾವುಗಳಲ್ಲಿ ಕೂಡ ಅದು ಒಂದು. ಅದು ನಿಮಗೆ ಗೊತ್ತಿರುವ ಹಾಗೆ ಒಂದು ಪ್ರಾಣಿಯನ್ನು ಕಚ್ಚಿದರೆ ಸಾಕು, ಉದಾಹರಣೆಗೆ ಒಂದು ಆನೆಯನ್ನು ಕಚ್ಚಿದರೆ ಅದು ಆ ಕ್ಷಣದಲ್ಲೇ ಸಾವನ್ನು ಅನುಭವಿಸ್ತಕ್ಕಂಥ ವಿಷ ಅಷ್ಟು ತುಂಬುತ್ತದೆ ಅದರಲ್ಲಿ. ಇನ್ನು ಮನುಷ್ಯನಿಗೆ ಕಚ್ಚಿದರೆ ಅವನು ಬರೀ ಇಪ್ಪತ್ತು ನಿಮಿಷಗಳಲ್ಲಿ ಆ ವ್ಯಕ್ತಿ ಸಾವನ್ನು ಅನುಭವಿಸ್ತಾನೆ ಅಂತೇಳಿ ಅದು ನಿಮಗೂ ಕೂಡ ತಿಳಿದಿದೆ. ಆ ಒಂದು ಕಾಳಿಂಗ ಸರ್ಪ ಕಚ್ಚಿದ ಕ್ಷಣ ಇಪ್ಪತ್ತು ಜನರಿಗೆ ಅದರ ವಿಷವನ್ನು ತುಂಬಿದರೆ ಹೇಗೆ ಸಾಯ್ತದೋ ಅದೇ ರೀತಿ ಒಂದು ಆನೆಯನ್ನು ಕೂಡ ಸಾಯ್ತದೆ ಅಂತೇಳಿ ನಿಮ್ಗಾಗಲೇ ತಿಳಿಸಿದೆ. ಈ ತಾಪಮಾನದಿಂದ ಎಷ್ಟು ಬಿಸಿಲಿದೆಯಲ್ಲ, ಇದೇ ತಾಪಮಾನಕ್ಕೆ ಹಾವುಗಳು ಏನಾಗ್ತಾ ಇದೆ ಹೋಗ್ಬಿಟ್ಟು ಉಷ್ಣಾಂಶ ಎಲ್ಲಿ ಕಡಿಮೆ ಇರುತ್ತೋ ಅಲ್ಲಿ ಹೋಗಿ ವಾಸವನ್ನು ಮಾಡಲಿಕ್ಕೆ ತುಂಬ ಟ್ರೈ ಮಾಡ್ತವೆ. ಆದ್ದರಿಂದ ಅಲ್ಲಿನ ಮೌಂಟ್ ಎವರೆಸ್ಟ್ ಜಾಗದಲ್ಲಿ ಕಾಳಿಂಗ ಸರ್ಪಗಳು ವಿತ್ ಇತರ ಜಾತಿಯ ಹಾವುಗಳು ಕಾಣಿಸಿಕೊಳ್ತಾ ಇದ್ದಾವೆ. ಹಾಗೆಯೇ ನೇಪಾಳದಲ್ಲಿ ಇದುವರೆಗೂ ನಾನು ಆಗಲೇ ಹೇಳಿದ ಹಾಗೆ ಎರಡು ಸಾವಿರದ ಏಳ್ನೂರು ಜನರು ಹಾವಿನ ಕಡಿತಕ್ಕೆ ಅಂತಲೇ ಹೇಳಿ ಸಾವನ್ನು ಅನುಭವಿಸಿದ್ದಾರೆ ಸ್ನೇಹಿತರೆ. ಇದು ತುಂಬ ಕಷ್ಟಕರದ ವಿಷಯ ಅಂತಲೇ ಹೇಳ್ಬೋದು. ನಿಮಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ನಿಮಗೆ ಮೌಂಟ್ ಎವರೆಸ್ಟ್ ಬಗ್ಗೆ ಪೂರ್ತಿ ವೀಡಿಯೋನ ನಾನು ನಿಮಗೆ ತಗೊಳ್ತಾ ಬರ್ತೀನಿ. Thank you ಸ್ನೇಹಿತರೆ, thank you.